ಬಿಬಿಕೆ ಹತ್ತು ಬಿಗ್ ಬಾಸ್ ಮುಗಿದ ಮೇಲೆ ಒಟ್ಟಿಗೆ ಕಾಣಿಸಿಕೊಂಡ ವಿನಯ್, ಕಾರ್ತಿಕ್, ನಮ್ರತಾ, ಸಂಗೀತ ಸ್ಪರ್ಧಿಗಳು. bigg boss kannada season ಹತ್ತರ ಶೋ ಮುಕ್ತಾಯವಾಗಿದೆ. ಕಾರ್ತಿಕ್ ಮಹೇಶ್ಗೆ ವಿನ್ನರ್ ಪಟ್ಟ ಸಿಕ್ಕಿದೆ. ಈ ಮಧ್ಯೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಮತ್ತೆ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಒಟ್ಟಿಗೆ ಕಾಣಿಸಿಕೊಂಡ ಬಿಗ್ ಬಾಸ್ ಸ್ಪರ್ಧಿಗಳು. ಕಿರುತೆರೆಯ ಅತಿ ದೊಡ್ಡ reality show Bigg Boss Kannada season ಹತ್ತಕ್ಕೆ ತೆರೆ ಬಿದ್ದಿದೆ. ಈ ಹಿಂದಿನ ಎಲ್ಲಾ ಸೀಸನ್ಗಳಿಗಿಂತಲೂ ಈ ಸೀಸನ್ ಸಾಕಷ್ಟು ರೋಚಕತೆಯಿಂದ ಕೂಡಿತ್ತು ಎಂದರೆ ಅದು ಅತಿಶಯೋಕ್ತಿ ಅಲ್ಲ. ಅಷ್ಟೊಂದು ಟ್ವಿಸ್ಟ್ ಟರ್ನ್ಗಳು ಇದ್ದವು. ಸದ್ಯ bigg boss Kannada season ಹತ್ತು ಶೋ ಅಂತ್ಯವಾಗಿದ್ದು, ಕಾರ್ತಿಕ್ ಮಹೇಶ್ಗೆ ವಿನ್ನರ್ ಪಟ್ಟ ಸಿಕ್ಕಿದೆ. ಈ ಬಾರಿಯ ಸೀಸನ್ನಲ್ಲಿ ಹೆಚ್ಚು ಗಮನ ಸೆಳೆದ ಸ್ಪರ್ಧಿಗಳಲ್ಲಿ ವಿನಯ್ ಗೌಡ, ನಮ್ರತಾ ಗೌಡ, ಕಾರ್ತಿಕ್ ಮಹೇಶ್ ಹಾಗೂ ಸಂಗೀತಾ ಶೃಂಗೇರಿ ಕೂಡ ಇದ್ದಾರೆ. ಸದ್ಯ ಇವರೆಲ್ಲ ಪುನಃ ಮೀಟ್ ಆಗಿದ್ದಾರೆ. ಹೌದು, ನಮ್ರತಾ ಗೌಡ ಅವರು ತಮ್ಮ ಬಿಗ್ ಬಾಸ್ ಮನೆಯ ಸ್ನೇಹಿತರನ್ನು ಒಟ್ಟಿಗೆ ಮೀಟ್ ಮಾಡಿ ಆ ಫೋಟೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಇಲ್ಲಿವೆ ನೋಡಿ ಆ ಫೋಟೋಗಳು. ವಿನಯ್ ಸಂಗೀತ ಜೊತೆ ನಮ್ರತಾ. ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ವಿನಯ್ ಎರಡು ತಂಡಗಳಾಗಿದ್ದರು. ನಮ್ರತಾ ವಿನಯ್ ಟೀಮ್ನಲ್ಲೇ ಹೆಚ್ಚು ಗುರುತಿಸಿಕೊಂಡಿದ್ದರು. ಇದೀಗ ಹೊರಬಂದ ಮೇಲೆ ಮೂವರು ಒಟ್ಟಿಗೆ ಸೆಲ್ಫಿಗೆ ಪೋಸ್ಟ್ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯ ಅಣ್ಣ ತಂಗಿ ವಿನಯ್ ಗೌಡ ಅವರನ್ನು ತಮ್ಮ ಸಹೋದರನಂತೆ ಎಂದು ಭಾವಿಸಿದ್ದಾರೆ ನಮ್ರತಾ ಗೌಡ. ಈ ಸೀಸನ್ನಿಂದ ಅವರಿಗೆ ಒಬ್ಬ ಅಣ್ಣ ಸಿಕ್ಕಿದ್ದಾರೆ. ಹಳೆಯ ದೋಸ್ತಿಗಳ ಜೊತೆಗೆ ನಮ್ರತಾ ಪೋಸ್ಟ್. ವಿನಯ್ ಗೌಡ ಮತ್ತು ಕಾರ್ತಿಕ್ ಮಹೇಶ್ ಅವರು ಹಳೆಯ ದೋಸ್ತಿಗಳು. ಇಬ್ಬರ ನಡುವೆ ಹತ್ತು ವರ್ಷಗಳ ಸ್ನೇಹವಿದೆ. ಇವರಿಬ್ಬರ ಜೊತೆಗೆ ಇರುವ ಫೋಟೋವನ್ನು ನಮ್ರತಾ ಹಂಚಿಕೊಂಡಿದ್ದಾರೆ. ಸಂಗೀತ ನಮ್ರತಾ ಸ್ನೇಹ. ಬಿಗ್ ಬಾಸ್ ಶೋನ ಆರಂಭದಲ್ಲಿ ಸಂಗೀತ ಮತ್ತು ನಮ್ರತಾ ನಡುವೆ ಅಷ್ಟೊಂದು ಒಡನಾಟ ಇರಲಿಲ್ಲ. ಆದರೆ ಶೋ ಅಂತ್ಯವಾಗುವ ವೇಳೆಗೆ ನಮ್ರತಾ ಮತ್ತು ಸಂಗೀತ ಸ್ನೇಹ ಚಿಗುರಿತ್ತು. ವಿನ್ನರ್ ಕಾರ್ತಿಕ್ ಜೊತೆಗೆ Namrata. Bigg Boss Kannada season ಹತ್ತರ ವಿನ್ನರ್ ಆಗಿ ಕಾರ್ತಿಕ್ ಆಯ್ಕೆಯಾಗಿದ್ದಾರೆ. ಮನೆಯೊಳಗೆ ನಮ್ರತಾ ಮತ್ತು ಕಾರ್ತಿಕ್ ನಡುವೆ ಅನೇಕ ಬಾರಿ ಜಗಳ ಆಗಿತ್ತು. ಆದರೆ ನಂತರ ಇಬ್ಬರ ನಡುವೆ ಒಳ್ಳೆಯ ಸ್ನೇಹ ಕೂಡ ಹುಟ್ಟಿಕೊಂಡಿತ್ತು. ವಿನಯ್, ಕಾರ್ತಿಕ್, ನಮ್ರತಾ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಇದೇ ಮೊದಲ ಬಾರಿಗೆ ವಿನಯ್ ಗೌಡ, ಕಾರ್ತಿಕ್ ಮಹೇಶ್ ಜೊತೆಗೆ ನಮ್ರತಾ ಕಾಣಿಸಿಕೊಂಡಿದ್ದಾರೆ.